Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಬಸ್ ನಿಲ್ದಾಣದ ಅವ್ಯವಸ್ಥೆಗೆ ಬೇಸತ್ತು ಬಸ್ ನಿಲ್ದಾಣದ ಮುಖ್ಯ ದ್ವಾರಗಳಿಗೆ ಮಣ್ಣಿನ ಗುಂಪಿಯನ್ನು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಬೆಳ್ಳಟ್ಟಿ ಗ್ರಾಮಸ್ಥರು. ಹೌದು, ಕಳೆದ ಎರಡು ಮೂರು ತಿಂಗಳುಗಳಿಂದ ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಬಸ್ ನಿಲ್ದಾಣದಲ್ಲಿನ ಶೌಚಾಲಯ ಮತ್ತು ಮೂತ್ರಾಲಯ ಭರ್ತಿಗೊಂಡು ಹೆಚ್ಚಾದ ಗಲೀಜು ನೀರು ಬಸ್ ನಿಲ್ದಾಣದ ಒಳಗಿನಿಂದ ಮುಖ್ಯ ರಸ್ತೆಯಲ್ಲಿ ಹರಿದುಕೊಂಡು ಹೋಗುತ್ತಿರುವುದನ್ನು ಗಮನಿಸಿದ ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಂಪರ್ಕಿಸಿ ಸಮಸ್ಯೆಯನ್ನು ತೋರಿಸಿದ್ರು. ಈ ಗಲೀಜು ನೀರಿನಿಂದ ಗಬ್ಬು ವಾಸನೆ ಜೊತೆಗೆ ಸಾಂಕ್ರಾಮಿಕ ರೋಗಗಳು ಉತ್ಪತ್ತಿಯಾಗುತ್ತಿದ್ದು, ಇದರಿಂದ ಬೆಳ್ಳಟ್ಟಿ ಗ್ರಾಮಕ್ಕೆ ಬರುವ ನೂರಾರು ಹಳ್ಳಿಗಳ ಪ್ರಯಾಣಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ ನಿರ್ವಾಣ ಶೆಟ್ಟರ ನೇತೃತ್ವದ ತಂಡ ಸಾಕಷ್ಟು ಬಾರಿ ಬಸ್ ನಿಲ್ದಾಣದ ಸ್ವಚ್ಛತೆಗೆ ಆಗ್ರಹಿಸಿದ್ದರೂ ಕೂಡ ಕ್ಯಾರೆ ಅನ್ನದ ಅಧಿಕಾರಿಗಳ ನಡೆಗೆ ಬೇಸತ್ತು ನಿನ್ನೆ ರಾತ್ರಿ ಇಡೀ ಗ್ರಾಮ ಪಂಚಾಯಿತಿಯ ತಂಡ ಹಾಗೂ ಯುವಕರ ತಂಡ ನಿರ್ಣಯ ತೆಗೆದುಕೊಂಡು ನಾಲ್ಕೈದು ಟ್ರ್ಯಾಕ್ಟರ್ ಪ್ರಮಾಣದ ಮಣ್ಣನ್ನು ನಿಲ್ದಾಣದ ಮುಖ್ಯ ದ್ವಾರಗಳಲ್ಲಿ ಮಣ್ಣಿನ ಗುಂಪಿಗಳಿಂದ ಮುಚ್ಚಿ ಆ ಗುಂಪಿಗಳ ಮೇಲೆ ಬಾಳೆ ದಿಂಡುಗಳನ್ನು ಹಚ್ಚಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ಬಸ್ ನಿಲ್ದಾಣದಲ್ಲಿ ಮೂರ್ನಾಲ್ಕು ಬಸ್ಸುಗಳು ಸೇವೆಗೆ ಹೋಗದೆ ಅಲ್ಲಿಯೇ ನಿಂತುಕೊಂಡಿದ್ದನ್ನು ಇಲ್ಲಿ ನೋಡಬಹುದಾಗಿದೆ. ಸಾರಿಗೆ ಇಲಾಖೆಯ ಅಧಿಕಾರಿಗಳು ಅವ್ಯವಸ್ಥೆಯ ಆಗರವಾದ ಶೌಚಾಲಯದ ದುರಸ್ತಿ ಮಾಡುವವರೆಗೂ ಈ ಮಣ್ಣಿನ ಗುಂಪಿಯನ್ನು ತೆಗೆಯುವುದಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸುವ ಸನ್ನಿವೇಶಗಳು ಕಂಡುಬಂದವು. ಇನ್ನಾದರೂ ಬೆಳ್ಳಟ್ಟಿ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯಗಳ ದುರಸ್ತಿಗೆ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಮುಂದಾಗುವವರೇ ಎಂದು ಕಾದ್ ನೋಡಬೇಕಾಗಿದೆ. Bureau report Shashidhar Sirsangi, Prati Dhwani Kannada Digital Media, Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಇಂದಿಗೆ ಎರಡೂವರೆ ತಿಂಗಳ ಆದಿಂದ ಈ ನಮ್ಮ ಬಸ್ ಸ್ಟ್ಯಾಂಡಿನಲ್ಲಿ ಇರ್ತಕ್ಕಂಥ ಚರಂಡಿ ಮತ್ತು ಒಳ ಇದು ಸಾಮಾನ್ಯ ಜನರಿಗೆ ರೋಗ ಉಂಟು ಬಂದಿದೆ. ಅದಕ್ಕೆ ಇವತ್ತು ಎಂಡಾಗಿದೆ ನೋಡಿ, ಇದು ಎಲ್ಲ ಎಂಡಾಗಿದೆ. ಇವತ್ತು ಇವತ್ತು ಬಸ್ ಸ್ಟ್ಯಾಂಡ್ಗೆ ಅಂತಿಮ ಸಂಸ್ಕಾರ ನಡೆಸಿಬಿಟ್ಟಿದ್ದೇವೆ. ತಮ್ಮ ದಯದಿಂದ ಬೆಳಗ್ಗೆ ಸಪೋರ್ಟ್ ಮಾಡಿದರೆ ನಿಮಗೆ ಆರೋಗ್ಯವೇ ಭಾಗ್ಯ ಸಿಗಬಹುದು. ಎಲ್ಲರಿಗೂ ಶುಭ ಮುಂಜಾನೆ.
ಲಕ್ಷ್ಮೇಶ್ವರ ಪಟ್ಟಣದ ಅತ್ಯಂತ ಜನದಟ್ಟಣೆಯುಳ್ಳ ರಸ್ತೆಯಾದ ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನದ ರಸ್ತೆ, ಗುಲಗಂಜಿ ಕೊಪ್ಪ ರೋಡ್, ಪೇಠ ಬಡ ಓಣಿಯಲ್ಲಿ ಯುಕೆ ಪ್ರಾಪರ್ಟೀಸ್ ಅಂಡ್ ಬಿಲ್ಡರ್ಸ್ ನಿಮ್ಮ ಕನಸಿನ ಮನೆಯನ್ನು ನಿಮ್ಮ ಕನಸಿನಂತೆ ನಿಮ್ಮದೇ ಆದ ಬಜೆಟ್ನಲ್ಲಿ ಸುಂದರವಾದ ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಮನೆಯನ್ನು ತಯಾರಿಸಿ ನಿಮಗೆ ಒದಗಿಸುತ್ತಿದ್ದು, ಬೇಗನೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಕನಸನ್ನು ಹೊತ್ತ ಕನಸುಗಾರರು ಈಗಲೇ ಸಂಪರ್ಕಿಸಿ: nine three eight zero four three nine six eight seven, eight zero five zero six zero six one six seven.